ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕಷ್ಟಗಳು ಬೆನ್ಬಿಡದೆ ಕಾಡ್ತಾ ಇದೆಯಾ? ಹಾಗಾದ್ರೆ ಗಣೇಶ ಹಬ್ಬದಂದು ಈ ಮೂರು ಕೆಲಸನ ಗುಪ್ತವಾಗಿ ಮಾಡಿ ಅನ್ನೋ ರಹಸ್ಯವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಗಣೇಶ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಈ ಮೂರು ಕೆಲಸಗಳನ್ನ ತಪ್ಪದೇ ಮಾಡಲೇಬೇಕು. ಆಗ್ಲೇ ನಿಮಗೆ ಅನೇಕ ಕಷ್ಟಗಳಿಂದ ಮುಕ್ತಿ ಸಿಗೋದು. ಆದ್ರೆ ಒಂದೇ ಒಂದು ಕಂಡೀಷನ್ ಏನಪ್ಪಾ ಅಂತಂದ್ರೆ, ನೀವು ಮಾಡೋದಕ್ಕೆ ಹೊರಟ ಈ ಉಪಾಯವನ್ನ ಯಾರಿಗೂ ಗೊತ್ತಾಗದಂತೆ ಗುಪ್ತವಾಗಿ ಮಾಡಿ ಮುಗಿಸ್ಬೇಕು. ವೀಕ್ಷಕರೇ, ನಿಮಗೆ ದಿನದಿಂದ ದಿನಕ್ಕೆ ನಿಮ್ಮ ಮೇಲೆ ಸಾಲದ ಹೊರೆ ಹೆಚ್ಚಾಗ್ತಾ ಹೋಗ್ತಿದ್ಯಾ? ಒಂದೊಂದು ರೂಪಾಯಿಗೂ ಪರದಾಡುವಂತಹ ಪರಿಸ್ಥಿತಿ ನಿಮ್ಮದಾಗ್ತಾ ಇದೆಯಾ? ಹಾಗೇನೇ ಯಾವುದೇ ಕೆಲಸ ಆರಂಭಿಸಿದ್ರೂ ನೂರೆಂಟು ವಿಘ್ನಗಳು ಎದುರಾಗ್ತಾ ಇವ್ಯಾ? ಹಾಗಿದ್ದಲ್ಲಿ ನೀವು ಈ ಉಪಾಯವನ್ನ ಮಾಡಲೇಬೇಕು. ಮೊದಲಿಗೆ ನೀವು ಒಂಬತ್ತು ಬಿಲ್ವ ವೃಕ್ಷದ ಎಲೆಯನ್ನ ತಗೊಳ್ಳಿ. ಆ ಒಂಬತ್ತು ಎಲೆಯಲ್ಲಿ ಐದು ಎಲೆಗಳನ್ನ ದೇವಸ್ಥಾನಕ್ಕೆ ಹೋಗಿ ಶಿವಲಿಂಗಕ್ಕೆ ಅರ್ಪಿಸಿ. ನೆನ್ಪಲ್ಲಿರ್ಲಿ, ಎಲೆಯ ತೊಟ್ಟು ಹಿಂದೆ ಇರುವಂತೆ ನೋಡ್ಕೊಳ್ಳಿ. ಹಾಗೇನೇ ಈ ಎಲೆಗಳನ್ನ ಲಿಂಗದ ಮೇಲೆ ನೀರು ಬೀಳ್ತಾ ಇರುತ್ತೆ ಅಲ್ವಾ, ಅಲ್ಲಿ ಒಂದೊಂದಾಗಿ ಇಡ್ತಾ ಹೋಗ್ಬೇಕು. ಅದು ಕೂಡ ಕೆಳಮುಖವಾಗಿ ಈ ಕ್ರಮವನ್ನ ಮರಿದೇ ಪಾಲಿಸ್ಬೇಕು. ಈಗ ನಿಮ್ಮ ಬಳಿ ನಾಲ್ಕು ಬಿಲ್ವಪತ್ರೆಯ ಎಲೆಗಳು ಉಳಿದಿರುತ್ತೆ. ಅದರಲ್ಲಿ ಮೂರನ್ನ ತಗೊಂಡು ಶಿವಲಿಂಗದ ನೆತ್ತಿಯ ಭಾಗದಲ್ಲಿ ಇಡಬೇಕು. ಅದು ಕೂಡ ಒಂದರ ಮೇಲೊಂದು. ಇನ್ನು ಕೊನೆಯಲ್ಲಿ ಉಳಿದ ಒಂದು ಬಿಲ್ವಪತ್ರೆಯನ್ನ ತಗೊಂಡು ಅದನ್ನ ನೀವು ದೇವಸ್ಥಾನದಿಂದ ಹೊರಗಡೆ ಹೋಗುವಾಗ ಹೊಸ್ತಿಲಲ್ಲಿ ಇಡಬೇಕು. ಆ ಸಮಯದಲ್ಲಿ ನಿಮ್ಮ ಮುಖ ದೇವಸ್ಥಾನದ ಒಳಗಿರದೆ ಹೊರಭಾಗದತ್ತ ಇರಬೇಕು. ಹೀಗೆ ಹೊಸ್ತಿಲಲ್ಲಿ ಇಡುವ ಮುನ್ನ ನೀವು ಒಂದು ತುಪ್ಪದ ದೀಪವನ್ನ ಆ ಹೊಸ್ತಿಲ ಮೇಲೆ ಇಡ್ತಾ ಮಯೂರಧ್ವಜ ಅನ್ನೋ ಹೆಸರನ್ನ ಗಟ್ಟಿಯಾಗಿ ಹೇಳ್ತಾ ಗಣೇಶನನ್ನ ನೆನಪಿಸ್ಕೊಳ್ತಾ ಈ ಎಲ್ಲ ಕೆಲಸಗಳನ್ನ ಮಾಡಬೇಕು. ಈ ಉಪಾಯವನ್ನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಶುಭ ಲಾಭ ಇವೆರಡೂ ಯಾವತ್ತೂ ಇರುತ್ತೆ ಅಂತ ಮಹಾಶಿವಪುರಾಣದಲ್ಲಿ ಹೇಳಲಾಗಿದೆ. ಅಷ್ಟೇ ಅಲ್ಲ, ಈ ಪುರಾಣದಲ್ಲಿ ಹೇಳಿರೋ ಹಾಗೆ ಈ ಉಪಾಯವನ್ನ ಮಾಡೋದ್ರಿಂದ ನಿಮಗೆ ಲಕ್ಷ್ಮೀ ಕೃಪಾ ಕಟಾಕ್ಷೆ ಕೂಡ ಇರುತ್ತೆ. ಇನ್ನು ಎರಡನೇ ಉಪಾಯ ಏನು ಅನ್ನೋದನ್ನ ನೋಡೋಣ. ಬದುಕಲ್ಲಿ ಒಂದಾದ ಮೇಲೊಂದು ಸಮಸ್ಯೆಗಳು ವಕ್ರಿಸ್ಕೊಂಡು ಬರ್ತಾ ಇವ್ಯಾ? ಎಲ್ಲ ದೇವರಿಗೆ ಹರಕೆಯನ್ನು ಹೊತ್ಕೊಂಡ್ರೂ ಕೂಡ ಜೀವನ ನರಕ ಆಗೋಗ್ತಾ ಇದ್ಯಾ? ಮುಂದೆ ಹೇಗೆ ಏನು ಅನ್ನೋ ಚಿಂತೆ ಇದ್ರೆ ಇಲ್ಲಿದೆ ನಿಮಗೆ ಅದ್ಭುತವಾಗಿರುವಂಥ ಉಪಾಯ.
ಈ ಉಪಾಯ ಮಾಡುವಾಗ್ಲೂ ನೀವು ಯಾರಿಗೂ ಹೇಳಬಾರದು. ಒಂದು ಬಿಲ್ವಪತ್ರೆ, ಒಂದು ಅಕ್ಕಿಯ ಕಾಳು, ಒಂದು ಬಿಳಿ ಬಣ್ಣದ ಹೂವು, ಒಂದು ಬಿಲ್ವ ವೃಕ್ಷದ ಎಲೆ, ಒಂದು ಗರಿಕೆ ಹುಲ್ಲಿನ ಕಡ್ಡಿಯನ್ನ ತಗೊಳ್ಳಿ. ಹಾಗೇನೇ ದೀಪ ಹಚ್ಚೋದಕ್ಕಂತ ಒಂದು ತುಪ್ಪದಲ್ಲಿ ಅದ್ದಿರುವಂತಹ ಬತ್ತಿಯನ್ನ ತಗೊಳ್ಳಿ. ಅದು ಉದ್ದವಾಗಿರದೆ ಗುಂಡಗಿನ ಆಕಾರದಲ್ಲಿದ್ರೆ ಒಳ್ಳೆಯದು. ಈ ಎಲ್ಲ ಸಾಮಗ್ರಿಗಳನ್ನ ತಗೊಂಡು ಶಿವಲಿಂಗ ಇರುವಂತಹ ದೇವಾಲಯಕ್ಕೆ ಹೋಗಿ. ಮೊದಲು ನೀವು ತಗೊಂಡು ಹೋಗಿರುವಂತಹ ದೀಪದ ಬತ್ತಿಯಿಂದ ದೀಪವನ್ನ ಹಚ್ಚಬೇಕು. ಆ ನಂತರ ನಾವು ಈಗಾಗಲೇ ಹೇಳಿರುವಂತಹ ವಸ್ತುಗಳನ್ನ ಒಂದೊಂದಾಗಿ ಅರ್ಪಿಸಿ. ಅಂದ್ರೆ ಮೊದಲಿಗೆ ಗರಿಕೆ ಹುಲ್ಲಿನ ಕಡ್ಡಿ, ಆ ನಂತರ ಬಿಳಿ ಬಣ್ಣದ ಹೂವು, ಬಿಲ್ವಪತ್ರೆಯ ಎಲೆ, ಅಕ್ಕಿ ಕಾಳನ್ನ ಅರ್ಪಿಸಿ. ಒಂದೊಂದು ವಸ್ತುವನ್ನ ಅರ್ಪಿಸುವಾಗ ಶ್ರೀ ಶಿವಾಯ ನಮೋಸ್ತುತೆ ಅಂತ ಮರಿದೆ ಗಟ್ಟಿಯಾಗಿ ಹೇಳೋದನ್ನ ಮರಿಬೇಡಿ. ಈ ಉಪಾಯ ಮಾಡೋ ಮುನ್ನ ಶಿವಲಿಂಗದ ಮುಂದೆ ನಿಮ್ಮ ಕಷ್ಟವನ್ನ ದೇವರ ಬಳಿ ಸ್ಪಷ್ಟವಾಗಿ ಹೇಳ್ಕೊಳ್ಳಿ. ಅವುಗಳನ್ನ ದೂರ ಮಾಡು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಇದೆಲ್ಲ ಮುಗಿದ ನಂತರ ಕೊನೆಲಿ ದೇವಸ್ಥಾನದಿಂದ ಹೊರಗೆ ಬರೋ ಮುನ್ನ ಆ ಲಿಂಗಕ್ಕೆ ಅರ್ಪಿಸಲಾಗಿದ್ದ ಆ ಒಂದು ಬಿಲ್ವಪತ್ರೆ ಎಲೆಯನ್ನ ತಗೊಂಡು ಮನೆಗೆ ಬನ್ನಿ. ಅದನ್ನ ನಿಮ್ಮ ಮನೆಯಲ್ಲಿರುವಂತಹ ದೇವರ ಪುಸ್ತಕದಲ್ಲಿ ಇಟ್ಬಿಡಿ. ಆ ಎಲೆಯಲ್ಲಿ ನಿಮ್ಮ ಊಹೆಗೂ ಮೀರಿದಷ್ಟು ಶಕ್ತಿ ಇರುತ್ತೆ. ವೀಕ್ಷಕರೇ, ಕೊನೆಯ ಉಪಾಯ ಏನ್ ಗೊತ್ತಾ? ನಿಮ್ಮ ಮನೇಲಿ ಯಾರಾದ್ರೂ ಕುಡಿತಾ ಪರಸ್ತ್ರೀ ಸಂಘ ಮಾಡಿ ಸರ್ವಸ್ವವನ್ನೂ ಕಳ್ಕೊಂಡಿದ್ದಾರಾ? ಮಾತ್ ಮಾತಿಗೆ ಕೆಟ್ಟ ಅಸಹ್ಯಕರ ಮಾತುಗಳನ್ನಾಡ್ತಾ ಇದ್ದಾರಾ? ನೀವು ಎಷ್ಟೇ ಬುದ್ಧಿ ಮಾತು ಹೇಳಿದ್ರೂ ಕೂಡ ಕೇಳುವಂಥ ಪರಿಸ್ಥಿತಿಯಲ್ಲಿ ಅವರಿಲ್ವಾ? ಹಾಗಿದ್ದಲ್ಲಿ ನೀವು ಮಾಡ್ಬೇಕಾಗಿರೋ ತುಂಬಾ ಸುಲಭವಾದ ಉಪಾಯ ಏನಪ್ಪಾ ಅಂತಂದ್ರೆ, ಏಳು ಗರಿಕೆ ಹುಲ್ಲಿನ ಕಡ್ಡಿಯನ್ನ ತಗೊಳ್ಳಿ. ಆ ಹುಲ್ಲಿನ ಕಡ್ಡಿಯ ಕೆಳಭಾಗದಲ್ಲಿ ಕೆಂಪು ಗಂಧವನ್ನ ತೆಗೆದು ಹಚ್ಚಬೇಕು. ಇಷ್ಟು ಮಾಡಿದ ನಂತರ ಅದನ್ನ ಕುಂದುಕೇಶ್ವರ ಮಹಾದೇವನನ್ನ ನೆನಪಿಸ್ಕೊಳ್ತಾ ಶಿವಾಲಯದಲ್ಲಿರುವ ಗಣೇಶನಿಗೇನೆ ಅರ್ಪಿಸ್ಬೇಕು. ಕೊನೆಯಲ್ಲಿ ಚಂದ್ರ ಗಣೇಶ ಹೆಸರು ಹೇಳ್ತಾ ಒಂದು ಗರಿಕೆ ಹುಲ್ಲನ್ನ ತಗೊಳ್ಳಿ. ಅದನ್ನ ಹಾಲಿನಲ್ಲಿ ಸೇರಿಸಿ ಅಥವಾ ಪುಡಿ ಮಾಡಿ ಆಹಾರದಲ್ಲಿ ಹಾಕಿ ಆ ವ್ಯಕ್ತಿಗೆ ತಿನ್ನಿಸಿದ್ರೆ ಸಾಕು. ಆ ವ್ಯಕ್ತಿ ತನ್ನಿಂದ ತಾನೇ ಹೇಗೆ ದಾರಿಗೆ ಬರ್ತಾನೆ ಅಂತ ನೋಡಿ. ನೆನ್ಪಲ್ಲಿರ್ಲಿ, ಈ ಮೂರೂ ಉಪಾಯಗಳು ನೀವು ಯಾರಿಗೂ ಗೊತ್ತಾಗ್ದಂತೆ ಮಾಡಿ ಮುಗಿಸ್ಬೇಕು.